ಪ್ರಾಪರ್ಟಿ ಸೇಲ್ ಆಗಬೇಕು ಅಂದಾಗ ಎಕ್ಸಿಕ್ಯೂಟಿವ್ ಇಂದ ಹಿಡಿದು, ಮ್ಯಾನೇಜರ್ ಇಂದ ಹಿಡಿದು, ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಹಿಡಿದು, ಲ್ಯಾಂಡ್ ಓನರ್ ಇಂದ ಹಿಡಿದು ಎಲ್ಲರೂ ಹೇಳ್ತಾರೆ ನಾವಿದೀವಿ ತಲೆ ಕೆಡ್ಸ್ಕೊಂಬಿಡಿ ಅಂತ. ಅದೇ ಸೈಟ್ಗೆ ಸಮಸ್ಯೆ ಬಂತು ಅಂದಾಗ ಹಳೆ ಕಾಲದಿಂದನೂ ಈ ಕಾಲದವರೆಗೂ ಸಿನಿಮಾಗಳಲ್ಲಿ ವಿಲ್ಲನ್ಗಳನ್ನ ಸಾಹುಕಾರ ರೀತಿಯಲ್ಲಿ ತೋರಿಸ್ತಾರೆ. ತುಂಬಾ ಶ್ರೀಮಂತನಾಗಿರ್ತಾನೆ, ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಾ ಇರ್ತಾನೆ. ಆದ್ರೆ ಹೀರೋಗಳು ಕಾಮನ್ ಮ್ಯಾನು ಹಾಗೂ ಬಡವನಾಗಿ ತೋರಿಸಿರ್ತಾರೆ. ಏನಕ್ಕೆ ಗೊತ್ತಾ ನಿಮ್ಗೆ? ಒಂದು ಲೇಔಟ್ನ ಮಾರ್ಕೆಟಿಂಗ್ ಮಾಡಬೇಕು ಅಂದಾಗ ಆ ಡೆವಲಪರ್ ಆಗಲಿ ಅಥವಾ ಪ್ರಮೋಟರ್ಗಳಾಗ್ಲಿ ಅವರ ಆಫೀಸ್ಗಳನ್ನ ಇಂಟೀರಿಯರ್ ಡಿಸೈನ್ಗಳನ್ನ ಸೂಪರ್ ಆಗಿ ಲಕ್ಸುರಿಯಾಗಿ ಮಾಡಿರ್ತಾರೆ. ಅದು ರೆಂಟ್ಗೆ ಇರುತ್ತೆ, ಆದ್ರೂ ಹೈಟೆಕ್ ಆಗಿ ತೋರಿಸಿರ್ತಾರೆ. ಏನಕ್ಕೆ ಅಂತ ನಿಮ್ಗೆ ಗೊತ್ತಾ?
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಯಾರು ಏನೇ ಅಂದ್ರೂ ನಮ್ ಜನ ಚೇಂಜ್ ಆಗಲ್ಲ, ನಮ್ ಜನಕ್ಕೆ ಅರ್ಥ ಆಗಲ್ಲ ಅಂತ ನನ್ಗೂ ಗೊತ್ತಿದೆ, ವಿಡಿಯೋ ನೋಡ್ತಾರೋ ನಿಮ್ಗೂ ಗೊತ್ತಿರುತ್ತೆ. ಆದ್ರೂ ನೀವು ಅದನ್ನ ರಿಯಾಲಿಟಿಗೆ ತಗೊಳಲ್ಲ, ಎಕ್ಸ್ಪೆರಿಮೆಂಟ್ ಮಾಡಲ್ಲ. ಅದಾಗಿರ್ಲಿ. So welcome back to the channel. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಪ್ರಾಪರ್ಟಿಗಳ ಡಾಕ್ಯುಮೆಂಟ್ ನಾಲೆಜ್ಗಳನ್ನ ಒಂದೊಂದಾಗಿ ನಿಮ್ಮ ಜೊತೆ ಹಂಚ್ಕೊಂತಾ ಇದ್ದೀನಿ. ನಿಮಗೂ ಅವೇರ್ನೆಸ್ ಬರಲಿ ಹಾಗೂ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಅವೇರ್ನೆಸ್ ಮೂಡ್ಕೊಂಡ್ರಿ ಅಂದಾಗ ನಿಮಗೆ ಸೇಫ್ಟಿ ತುಂಬಾ. ಇಲ್ಲ ಅಂದ್ರೆ ಅದೆಲ್ಲದಕ್ಕೂ ಬೆಲೆ ಕೊಡಬೇಕಾಗುತ್ತೆ. ಯಾರು ಇಲ್ಲ, ನೀವೇನೆ. ಹೊಸ ನಿಯಮಗಳನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಉಪಯುಕ್ತ ಆಗೇ ಆಗುತ್ತೆ ಅನ್ಕೊಂಡೆ ಈ ತರದ ವಿಡಿಯೋಗಳು ಮಾಡ್ತಾ ಇರೋದು, ಈ ತರದ ಅವೇರ್ನೆಸ್ಗಳನ್ನ ನಿಮ್ಗೆ ತಲುಪಿಸ್ತಾ ಇರೋದು. ಸುಪ್ರೀಂ ಕೋರ್ಟ್ ಇಂದ ಒಂದು ಜಡ್ಜ್ಮೆಂಟ್ ಪಾಸ್ ಆಗಿದೆ. ಏನಪ್ಪಾ ಅದು ಅಂದಾಗ, ಒಂದು ಪ್ರಾಪರ್ಟಿ ಅಂದ್ರೆ ಒಂದು ಸೈಟ್ ಆಗ್ಲಿ, ಫ್ಲಾಟ್ ಆಗ್ಲಿ ಅಥವಾ ಒಂದು ಜಮೀನೇ ಆಗ್ಲಿ, ನಿಮ್ಮ ಹೆಸರಿಗೆ ಕ್ರಯಪತ್ರ ಮೂಲಕ ತಗೊಂತೀರೋ ಅಥವಾ ಕುಟುಂಬದಿಂದ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀರೋ, ಅದು ದಾನಪತ್ರ ಆಗ್ಲಿ, ವಿಭಾಗ ಪತ್ರ ಆಗ್ಲಿ, ಪಾರ್ಟಿಷನ್ ಆಗ್ಲಿ ಅಥವಾ ವೀಲೆ ಆಗಿರ್ಲಿ, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮಾಡಿಕೊಂಡಿದ್ರಿ. ಸೊ ಆ ಡಾಕ್ಯುಮೆಂಟ್ ಒಂದೇ ವ್ಯಾಲಿಡ್ ಆಗಿರಲ್ಲ. ಅದ್ರ ಜೊತೆಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳನ್ನು ನಿಮ್ಮ ಹೆಸರಿಗೆ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ರೇನೆ ಆ ರಿಜಿಸ್ಟರ್ ಮಾಡ್ಕೊಂಡಿರೋ ಡಾಕ್ಯುಮೆಂಟ್ಗೂ ವ್ಯಾಲಿಡ್ ಬರುತ್ತೆ ಅಂತ ಹೇಳೋರೆ. ಉದಾಹರಣೆಗೆ ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಿದ್ರಿ, ಅದಾದ್ಮೇಲೆ ನೆಕ್ಸ್ಟ್ ನೀವೇನ್ ಮಾಡ್ಬೇಕು ಹೇಳಿ, ಅದರ ಖಾತಾ ಬದಲಾವಣೆ ಮಾಡಬೇಕು, ಅದರ ಕಂದಾಯ ಕಟ್ಟಬೇಕು, ಆ ಪ್ರಾಪರ್ಟಿಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದಾಗ ಪ್ಲಾನ್ ಸ್ಯಾಂಕ್ಷನ್ ಮಾಡಬೇಕು, ಹಾಗೆ ಎಲೆಕ್ಟ್ರಿಕ್ ವಾಟರ್ ಕನೆಕ್ಷನ್ಗಳನ್ನ ತಗೊಬೇಕು. ಈ ತರ ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳು ಆ ಡಾಕ್ಯುಮೆಂಟ್ಗೆ ಇದ್ರೇನೆ ಆ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ಗೂ ವ್ಯಾಲಿಡ್ ಬರುತ್ತೆ ಅಂತ ಒಂದು ಜಡ್ಜ್ಮೆಂಟ್ ಪಾಸ್ ಮಾಡಿದ್ದಾರೆ. ಎಷ್ಟೋ ಜನ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡ್ಕೊಂತಾರೆ, ಆದ್ರೆ ಯಾವುದೇ ತರದ ಅದರ್ ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡಿ ಇಟ್ಕೊಳ್ಳೋದೇ ಇಲ್ಲ. ಸ್ವಲ್ಪ ಜನ ಕಮೆಂಟ್ ಮಾಡ್ಬೋದು, ಏನಪ್ಪಾ ಅದು ಅಂದಾಗ, ಅಲ್ಲ ಸರ್ ನಂದು ಆಲ್ರೆಡಿ ರಿಜಿಸ್ಟರ್ ಆಗಿದೆ ಡಾಕ್ಯುಮೆಂಟು, ಸರ್ಕಾರನೇ ಫೆಸಿಲಿಟಿ ಕೊಡ್ತಾ ಇಲ್ಲ, ಯಾವುದೇ ತರದ ಖಾತಾ ಬಿಡ್ತಾ ಇಲ್ಲ, ಕಂದಾಯ ತಗಂತ ಇಲ್ಲ, ಮನೆ ಕಟ್ತೀನಿ ಅಂದ್ರೆ ಪ್ಲಾನ್ ಕೊಡ್ತಾ ಇಲ್ಲ, ಈ ತರ ಎಲ್ಲ ಸಮಸ್ಯೆಗಳಿದೆ, ನೀವು ನೋಡೋರೆ ಹಿಂಗೆ ಹೇಳ್ತಿದ್ದೀರಲ್ಲ ಅಂತ ನೀವು ಅನ್ಕೊಬೋದು. ಇದಕ್ಕೆಲ್ಲ ಒಂದು ಅಪ್ಗ್ರೇಡ್ ಆಗಕ್ಕಂತಾನೆ ಸರ್ಕಾರ ಒಂದೊಂದೇ ಪ್ಲಾನ್ ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ ಈ ಖಾತೆಗಳು ಸಿಟಿ ಲಿಮಿಟ್ಗಳಲ್ಲಿ, ಪುರಸಭೆಗಳಲ್ಲಿ ಆಲ್ರೆಡಿ ಎಕ್ಸ್ಪ್ಲೋರ್ಡ್ ಆಗಿದೆ. ಎಲ್ಲ ಖಾತೆಗಳು ಅಪ್ಗ್ರೇಡ್ ಆಗ್ತಾ ಇದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಪಂಚಾಯಿತಿಗಳಿಗೂ ಬರುತ್ತೆ. ಅದರ ಕಾನೂನುಗಳು ಕೆಲವೇ ತಿಂಗಳುಗಳಿಗೆ ಮಾತ್ರ ಸರ್ಕಾರ ಬಿಡೋದು. ಇದೇ ಒಂದು 20-25 ವರ್ಷ ಹಿಂದೆ BBMP betterment charge ಬಿಟ್ಟಿತ್ತು. ಎಷ್ಟೋ ಜನ ಕಟ್ಟಿದ್ದಾರೆ, ಕೆಲವರು ಕಟ್ಟಿಲ್ಲ. ಏನಕ್ಕಪ್ಪ ಅಂದಾಗ, ಅಯ್ಯೋ ಬಿಡು ಇದ್ದೇ ಇರುತ್ತೆ, ಇವತ್ತೆಲ್ಲ ನಾಳೆ ಕಟ್ಕೊಳ್ಳೋಣ ಅಂತ ಲೇಸಿಯಾಗಿ ಹೋದವ್ರಿಗೆ ಇವತ್ತು ಆ ಪ್ರಾಪರ್ಟಿಗಳು ಬಿ ಖಾತಾ. ಯಾರು ಬಂದ್ರೋ ಸಾಲ ಸೋಲ ಮಾಡಿ ಆದ್ರೂ ಬೆಟರ್ಮೆಂಟ್ ಚಾರ್ಜ್ ಕಟ್ಟಿರೋರು ಇವತ್ತು ಎ ಖಾತಾ. ಸೊ ಡಿಫ್ರೆನ್ಸು ನಿಮ್ಗೆ ಅರ್ಥ ಆಗಬೇಕು. ಸರ್ಕಾರ ಒಂದು ಫೆಸಿಲಿಟಿ ಕೊಡ್ತಾ ಇದೆ ಅಂದಾಗ ಪರ್ಮನೆಂಟ್ ಆಗಿರಲ್ಲ, ಟೆಂಪರರಿ ಆಗಿರುತ್ತೆ. ಎಷ್ಟು ಬೇಗ ನೀವು ಆ ಡಾಕ್ಯುಮೆಂಟ್ ನ ನೀವು ಅಪ್ಗ್ರೇಡ್ ಮಾಡ್ಕೊಂಡ್ರಿ ಅಂದಾಗ ಆ ಸೈಟಿನ ವ್ಯಾಲ್ಯೂಯೇಷನ್ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವರಾ? ಸೊ ಈಗಲೂ ಅದೇ ತರದ ಫೆಸಿಲಿಟಿಗಳು ಬರ್ತಾ ಇದೆ. ಸೊ ಬಂದಾಗ ಅದನ್ನ ಟೈಮ್ ಕೊಟ್ಟು ದಯವಿಟ್ಟು ಮಾಡಿಟ್ಕೊಂಡ್ರಿ ಅಂದಾಗ ಆ ಸೈಟಿಗೆ ವ್ಯಾಲ್ಯೂ ಬರೋದು. ನಾಳೆ ದಿನ ಕಷ್ಟ ಬಂದಾಗ ಡಬಲ್ ರೇಟ್ ಬೇಕು ಅಂದಾಗ ನಿಮ್ಗೆ ಈ ಅಪ್ಗ್ರೇಷನ್ಗಳನ್ನೆಲ್ಲ ಮಾಡಿಕೊಂಡ್ರಿ ಅಂದಾಗ ಗೊತ್ತಲ್ಲ, ಇನ್ ನಾನೇನು ಹೇಳಿ. ಈ ಲೇಔಟ್ಗಳು ಫಾರ್ಮೇಶನ್ ಮಾಡ್ತಾರೆ, ರೆವಿನ್ಯೂ ಆಗಿರ್ಲಿ ಅಥವಾ ಎಲ್ಲಾ ತರದ ಅಪ್ರೂವ್ಡ್ ಆಗಲಿ. ಇಂಡಿವಿಜುವಲ್ ಸೈಟ್ಗಳಾಗಿ ಸೇಲ್ ಆದ್ಮೇಲೆ ಉಳಿಕೆ ಇರುವ ರೋಡು ಅಥವಾ ಪಾರ್ಕು ಏನೆಲ್ಲ ಇರುತ್ತಲ್ಲ ಅದನ್ನ ಸರ್ಕಾರಕ್ಕೆ ಬಿಟ್ಕೊಡ್ಬೇಕು. ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಬೇಕು, ಅದು ಸರ್ಕಾರಕ್ಕೆ ಬಿಟ್ಕೊಡ್ಬೇಕು. ಈಗ ಹೊಸ ಜಜ್ಮೆಂಟ್ ಒಂದು ಪಾಸ್ ಆಗಿದೆ. ಏನಪ್ಪ ಅದು ಅಂದಾಗ, ನಾಳೆ ದಿನ ಯಾರೇ ಲೇಔಟ್ ಫಾರ್ಮೇಶನ್ ಮಾಡಿ ಮಾರಿರ್ತಾರಲ್ಲ ಅವ್ರು ಬಂದು ಈ ಲೇಔಟ್ ಅಲ್ಲಿ ರಸ್ತೆ ನಂದು ಇಷ್ಟಿದೆ, ಇದು ನನಗೆ ರಿಟರ್ನ್ ನಂದೇನೆ ಅಂತ ಕೇಳುವ ಹಕ್ಕನ್ನು ಇನ್ಮೇಲೆ ಬರಲ್ಲ ಅನ್ನೋ ಒಂದು ಜಜ್ಮೆಂಟು ಪಾಸ್ ಆಗಿದೆ. ಸೊ ಇದು ಒಂದು ರೂಲ್ಸೇ ಇದೆ. ಎಷ್ಟೋ ಜನ ಇದು ಫಾಲೋನೇ ಮಾಡಲ್ಲ. ಉದಾಹರಣೆಗೆ ಅಪ್ರೂವ್ಡ್ ಆಗಿರೋ ಎಲ್ಲ ಅಪ್ರೂವ್ಡ್ ಆಗಿರೋ ಲೇಔಟು ಇಂಡಿವಿಜುವಲ್ ಸೈಟ್ಗಳೆಲ್ಲ ಸೇಲ್ ಆದ್ಮೇಲೆ ಸೊ ಯಾರು ಡೆವಲಪರ್ ಇರ್ತಾರಲ್ಲ ಅವರಾಗ್ಲಿ ಅಥವಾ ಲ್ಯಾಂಡ್ ಓನರ್ಗಳಾಗ್ಲಿ ಏನು ಉಳಿಕೆ ರೋಡ್ಗಳು, ಪಾರ್ಕ್ಗಳು ಏನೇನು ಇದೆಯಲ್ಲ ಅದನ್ನೆಲ್ಲ ಸರ್ಕಾರಕ್ಕೆ ರಿಜಿಸ್ಟರ್ ಮಾಡಿ ಕೊಡಬೇಕು. ಅದು ಒಂದು ಡಾಕ್ಯುಮೆಂಟ್ ಇದೆ. ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಅದನ್ನ ಫಾಲೋನು ಮಾಡೋದೇ ಇಲ್ಲ. ಈಗ ತಿಳಿಸಿದ ಮಾಹಿತಿ ನಿಮಗೆ ಉಪಯುಕ್ತ ಆಗ್ಬೋದು ಅಂತ ಅನ್ಕೊಂಡೆ ಈ ವಿಡಿಯೋ ಮಾಡಿ ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಎಷ್ಟು ಉಪಯುಕ್ತ ಆಯ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ವಿಡಿಯೋ ಮೂಲಕ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಆಗಿ, ಹಾಗೆ ಚಾನೆಲ್ಗೆ ಮೆಂಬರ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಲವಾರು ಜನ ಮೋಟಿವೇಶನ್ ಸ್ಪೀಚ್ಗಳನ್ನ ಕೊಡ್ತಾರೆ. ದುಡ್ಡು ನಾವು ದುಡಿಬಾರ್ದು ರೀ, ದುಡ್ಡು ದುಡ್ಡು ದುಡಿಬೇಕು, ಆ ತರ ನೀವೇನಾದ್ರೂ ಮಾಡಿ, ನಾನು ಈ ತರ ಮಾಡಿದ್ಕೇನೆ ನಾನು ಹಿಂಗಾದೆ, ನಾನು ಈ ತರ ಮಾಡಿದ್ಕೇನೆ ನಾನು ಹಂಗಾದೆ, ಇವತ್ತು ನಾನು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ ಅಂತ ಸ್ಪೀಚ್ಗಳನ್ನ ಕೊಡ್ತಾರೆ. ಆದ್ರೆ ಆ ಸ್ಪೀಚ್ ಕೊಡಕ್ಕೇನೆ ಅವ್ರು ದುಡ್ಡು ತಗೊಂಡಿರ್ತಾರೆ. ಇದು ರಿಯಾಲಿಟಿ. ಸೊ ನೆಕ್ಸ್ಟ್ ವಿಡಿಯೋ ಒಂದು ಸೈಟ್ನ ನೀವು ಪರ್ಚೇಸ್ ಮಾಡಬೇಕು ಅಂದಾಗ ಏನೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಇರ್ತವೆ ಅದನ್ನ ಯಾರಿಗೂ ಕೇಳಿಲ್ಲದೆ ನೀವೇ ಹೆಂಗ್ ತಿಳ್ಕೊಬೇಕು ಅನ್ನೋದನ್ನ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಸಪೋರ್ಟ್ ಮಾಡ್ತಾರಿ. ಬಾಯ್.